ನಮಸ್ಕಾರ, ನಾನು ಪೃಥ್ವಿರಾಜ್ ಹಾರನಹಳ್ಳಿ. ರಾಜ್ಯದಲ್ಲಿ ಇವತ್ತು ಟೋಟಲ್ ಆಗಿ 30 ಪ್ರಕರಣಗಳಲ್ಲಿ ಕೊರೋನಾ ಸೋಂಕು ಇರುವಂತದ್ದು ದೃಢಪಟ್ಟಿದೆ. ಈ ಮೂಲಕ ಕೊರೋನಾ ಸೋಂಕಿತರ ಸಂಖ್ಯೆ ರಾಜ್ಯದಲ್ಲಿ 565ಕ್ಕೆ ಏರಿಕೆ ಆಗಿದೆ. ಇಂದು ಒಂದೇ ದಿನ 30 ಪಾಸಿಟಿವ್ ಕೇಸ್ಗಳು ಪತ್ತೆ ಆಗಿರುವಂತದ್ದು. ಬೆಳಗ್ಗೆಯ ಬುಲೆಟಿನ್ ಅಲ್ಲಿ 22 ಕೇಸ್ಗಳು ವರದಿಯಾಗಿದ್ವು. ಇವತ್ತು ಆ 22 ಕೇಸ್ಗಳ ಜೊತೆಗೆ ಬೆಳಗ್ಗೆಯ ಜೊತೆಗೆ 8 ಮತ್ತೆ ಹೊಸ ಪ್ರಕರಣಗಳು ಆಡ್ ಆಗಿರುವಂತಹ ಹಿನ್ನೆಲೆಯಲ್ಲಿ ಟೋಟಲ್ ಆಗಿ 30 ಪ್ರಕರಣಗಳು ಪತ್ತೆಯಾದಂತಹವು. ಬೆಂಗಳೂರಿನಲ್ಲಿ ಟೋಟಲ್ ಆಗಿ 10 ಪ್ರಕರಣ, ಬೆಳಗಾವಿಯಿಂದ 14, ವಿಜಯಪುರ ಜಿಲ್ಲೆಯಿಂದ 2, ತುಮಕೂರು, ದಾವಣಗೆರೆ, ಕಲಬುರಗಿಯಲ್ಲಿ ಹಾಗೆ ದಕ್ಷಿಣ ಕನ್ನಡದಲ್ಲಿ ತಲಾ 1 ಕೇಸ್ ವರದಿಯಾಗಿದೆ. 565 ಸೋಂಕಿತರ ಪೈಕಿ 229 ಮಂದಿ ಡಿಸ್ಚಾರ್ಜ್ ಆಗಿದ್ದಾರೆ. ಇದರಲ್ಲಿ 565 ಸೋಂಕಿತರ ಪೈಕಿ 229 ಮಂದಿ ಈಗ ಆಲ್ರೆಡಿ ಡಿಸ್ಚಾರ್ಜ್ ಆಗಿರುವಂತದ್ದು. ಇನ್ನ 21 ಮಂದಿ ಸಾವನ್ನಪ್ಪಿದ್ದಾರೆ. ಕಳೆದ 3-4 ದಿನದಿಂದ ಕೂಡ ಬೆಂಗಳೂರಿನಲ್ಲಿ ಅಷ್ಟಾಗಿ ಯಾವುದೇ ರೀತಿಯಾದಂತಹ ಪ್ರಕರಣಗಳು ಕಾಣಿಸ್ತಾ ಇರಲಿಲ್ಲ, 1-2 ಬಿಟ್ರೆ. ಆದ್ರೆ ಇವತ್ತು ಒಂದೇ ದಿನ ಬೆಂಗಳೂರಿನಲ್ಲಿ 10 ಮಂದಿಗೆ ಸೋಂಕು ಇರುವಂತದ್ದು ದೃಢಪಟ್ಟಿದೆ. ಬೆಂಗಳೂರಲ್ಲಿ 3 ಮಕ್ಕಳು, 2 ವೃದ್ಧರಿಗೆ ಸೋಂಕು ಇರುವಂತದ್ದು, 4 ವರ್ಷದ ಮಗು ಸೇರಿದಂತೆ 3 ಮಕ್ಕಳಿಗೆ ಸೋಂಕು ಇರುವಂತದ್ದು ದೃಢಪಟ್ಟಿದೆ. ಪಾದರಾಯನಪುರದ 6 ಮಂದಿಗೆ ಕೊರೋನಾ ಪಾಸಿಟಿವ್ ಆಗಿದೆ. 6 ಮಂದಿ ಕ್ವಾರಂಟೈನ್ ನಲ್ಲಿದ್ದಂತಹ ಪಾದರಾಯನಪುರದ ನಿವಾಸಿಗಳು ಕ್ವಾರಂಟೈನ್ ಅನ್ನ ಮುಗಿಸಿ ಮನೆಗೆ ಹೊರಡಬೇಕಾಗಿತ್ತು. ಆದ್ರೆ ಮತ್ತೆ ಸಂಕಷ್ಟ ಎದುರಾಗಿದೆ. ಸೊ ಹೀಗಾಗಿ ಅವರು ಮತ್ತೆ ಹಾಸ್ಪಿಟಲ್ ಅಲ್ಲೇ ಇರ್ಬೇಕಾಗಿದೆ. ಮತ್ತೆ 14 ದಿನಗಳ ಕಾಲ ಹಾಸ್ಪಿಟಲ್ ನಲ್ಲಿ ಇರ್ತಾರೆ. ಅದಾದ್ಮೇಲೆ 12ನೇ ದಿನಕ್ಕೆ ಮತ್ತೆ ಅವರನ್ನ ಚೆಕ್ ಮಾಡ್ಲಾಗುತ್ತೆ. ಅಲ್ಲಿ ನೆಗೆಟಿವ್ ಬಂದ್ರೆ, 2 ಬಾರಿ ನೆಗೆಟಿವ್ ಬಂದ್ರೆ ಮಾತ್ರ ನೆಕ್ಸ್ಟ್ ಡಿಸ್ಚಾರ್ಜ್ ಮಾಡ್ಲಾಗುತ್ತೆ. ಇಲ್ಲ ಅಂದ್ರೆ ಮತ್ತೆ ಅಲ್ಲೇ ಕಂಟಿನ್ಯೂ ಆಗ್ತಾರೆ ಅವರು, ಮತ್ತೊಮ್ಮೆ ಪಾಸಿಟಿವ್ ಏನಾದ್ರು ಬಂದ್ಬಿಟ್ರೆ. ಆದ್ರೆ ಈ ಒಂದು ಸುದ್ದಿ ಬೆಂಗಳೂರಿಗೆ ನಿಜಕ್ಕೂ ಶಾಕಿಂಗ್. ಅದರಲ್ಲೂ ಎಸ್ಪೆಷಲಿ ಪಾದರಾಯನಪುರದಿಂದನೇ ವರದಿ ಆಗ್ತಾ ಇರುವಂತಹ ಒಂದು ಪ್ರಕರಣಗಳು ಇವು. ಇಲ್ಲಿ ಪ್ರಮುಖವಾಗಿ ಕಳೆದ 2-3 ದಿನಗಳಿಂದ 1-2 ಕೇಸ್ ಪತ್ತೆ ಆಗ್ತಾ ಇತ್ತು. ಆದ್ರೆ ಇವತ್ತು ಒಂದೇ ದಿನ 10 ಪ್ರಕರಣಗಳು ವರದಿಯಾಗಿದ್ದಾವೆ. ಬಿಬಿಎಂಪಿಗೆ ಆತಂಕವನ್ನ ಹೆಚ್ಚಿಸಿರುವಂತದ್ದು ಪೇಷಂಟ್ ನಂಬರ್ 565. ಯಾಕೆ ಅಂದ್ರೆ 64 ವರ್ಷದ ವೃದ್ಧೆಗೆ ಕೊರೋನಾ ಪಾಸಿಟಿವ್ ಇರುವಂತದ್ದು ಗೊತ್ತಾಯ್ತಲ್ಲ, ಹೇಗ್ ಬಂತು ಏನು ಎತ್ತ ಅನ್ನೋದ್ರ ಬಗ್ಗೆ ಅವರು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಸೋಂಕಿತ ವೃದ್ಧೆಯ ಮನೆಗೆ ತೆರಳಿದ್ರು ವೈದ್ಯಾಧಿಕಾರಿಗಳು. ಅವರ ಜೊತೆಯಲ್ಲಿ ಸಂಪರ್ಕದಲ್ಲಿದ್ದಂತವರನ್ನ ಈಗ ಆಲ್ರೆಡಿ ಕ್ವಾರಂಟೈನ್ ಮಾಡಲಾಗಿದೆ. ಜ್ವರದಿಂದ ಬಳಲ್ತಾ ಇದ್ದಂತ ವೃದ್ಧೆ ಮಣಿಪಾಲ್ ಆಸ್ಪತ್ರೆಗೆ ಹೋಗಿದ್ರು. ಬಳಿಕ ಮಣಿಪಾಲ್ ಆಸ್ಪತ್ರೆಯವರು ವಿಕ್ಟೋರಿಯಾಗೆ ಕಳುಹಿಸಿದ್ರು ಅವರನ್ನ. ಗಂಟಲು ದ್ರವ ಪರೀಕ್ಷಿಸಿದಾಗ ಪಾಸಿಟಿವ್ ಪತ್ತೆ ಆಗಿದೆ. ಗಂಟಲು ದ್ರವದ ಮಾದರಿಯನ್ನ, ಸ್ಯಾಂಪಲ್ ಅನ್ನ ಪಡೆದುಕೊಳ್ಳಲಾಗಿತ್ತು. ಅದಾದ್ಮೇಲೆ ಟೆಸ್ಟ್ ಮಾಡಿದಂತ ಸಂದರ್ಭದಲ್ಲಿ ಪಾಸಿಟಿವ್ ವರದಿಯಾಗಿದೆ. ಈ ವೃದ್ಧೆಯ ಕುಟುಂಬದಲ್ಲಿ 7-8 ಮಂದಿ ಇದ್ದಾರೆ. ಎಲ್ಲರನ್ನೂ ಕೂಡ ಕ್ವಾರಂಟೈನ್ಗೆ ಕರೆತರಲಿಕ್ಕೆ ಮುಂದಾಗಿದೆ ಬಿಬಿಎಂಪಿ. ಈಗ ಆಲ್ರೆಡಿ ಅವರನ್ನ ಕ್ವಾರಂಟೈನ್ ಮಾಡ್ಲೇಬೇಕಾಗಿದೆ. ಅವರೆಲ್ಲರೂ ಕೂಡ ಪ್ರೈಮರಿ ಕಾಂಟ್ಯಾಕ್ಟ್ಸ್ ಆಗಿರ್ತಾರೆ. ಸೊ ಹೀಗಾಗಿ ಅವರನ್ನ ಕ್ವಾರಂಟೈನ್ ಮಾಡೇ ಮಾಡ್ತಾರೆ. ಹೋಟೆಲ್ನಲ್ಲೋ ಅಥವಾ ಆಸ್ಪತ್ರೆಯಲ್ಲೋ ಕ್ವಾರಂಟೈನ್ ಮಾಡುವಂತ ಸಾಧ್ಯತೆ ಇದೆ. ವೃದ್ಧೆ ಮನೆ ಬಳಿ ತೆರಳಿದ್ದ ಬಿಬಿಎಂಪಿ ವೈದ್ಯಾಧಿಕಾರಿಗಳ ತಂಡ, ಸೊ ಅವರ ಜೊತೆ ಇದ್ದಂತ ಪ್ರೈಮರಿ ಕಾಂಟ್ಯಾಕ್ಟ್ ಗಳನ್ನ ಹೋಟೆಲ್ನಲ್ಲಿ ಅಂದ್ರೆ ಇಲ್ಲಿ ಕ್ವಾರಂಟೈನ್ ಮಾಡುವಂತ ಸಾಧ್ಯತೆ ಇದೆ. ಇಲ್ಲಿ ಪ್ರೈಮರಿ ಕಾಂಟ್ಯಾಕ್ಟ್ಸ್ ಎಲ್ಲರನ್ನೂ ಕೂಡ ಅವ್ರ ಮನೆಯಲ್ಲಿ ಬಿಡೋದಿಲ್ಲ, ಬೇರೆ ಕಡೆ ಕ್ವಾರಂಟೈನ್ ಮಾಡ್ತಾರೆ. ಇನ್ನು ಸೆಕೆಂಡರಿ ಕ್ವಾರಂಟೈನ್ ಅಂದ್ರೆ ಸಾರಿ ಸೆಕೆಂಡರಿ ಕಾಂಟ್ಯಾಕ್ಟ್ ಇರುವಂತವರನ್ನ ಮನೆಯಲ್ಲೇ ಕ್ವಾರಂಟೈನ್ ಮಾಡ್ತಾರೆ. ಸೊ ಹೀಗಾಗಿ ಪ್ರೈಮರಿ ಕಾಂಟ್ಯಾಕ್ಟ್ ಇರುವವ್ರನ್ನ ಅವರು ಯಾರ್ಯಾರನ್ನೆಲ್ಲ ಸಂಪರ್ಕ ಮಾಡಿದ್ರು ಅವರನ್ನ ಈಗ ಕ್ವಾರಂಟೈನ್ ಮಾಡ್ಲಿಕ್ಕೆ ಬಿಬಿಎಂಪಿ ಅಧಿಕಾರಿಗಳು ತೆರಳಿದ್ದಾರೆ. ಇದು ಪೇಷಂಟ್ ನಂಬರ್ 565 ಇಂದ ಇರುವಂತ ಆತಂಕ. ಸೊ ಹೀಗಾಗಿನೇ ಬಿಬಿಎಂಪಿ ಅಧಿಕಾರಿಗಳು ಅದನ್ನ ಟ್ರೇಸ್ ಔಟ್ ಮಾಡ್ತಾ ಇದ್ದಾರೆ. ಹೇಗ್ ಬಂತು ಏನು ಎತ್ತ ಅಂತ, ಯಾರಾದ್ರೂ ವಿದೇಶದಿಂದ ಬಂದಿದ್ದಂತವರು ಇದ್ದಿದ್ದಂತದ, ಅಥವಾ ಇವರೇನಾದ್ರೂ ಹಾಟ್ ಸ್ಪಾಟ್ ಆ ಪ್ರದೇಶಗಳಿಗೆ ಹೋಗ್ ಬಂದಿದ್ದಂತವರ, ಅಥವಾ ಇನ್ನು ಬೇರೆ ಏನಾದ್ರೂ ಕಾರಣ ಇರ್ಬೋದಾ, ಇದ್ರ ಬಗ್ಗೆ ಈಗ ಆಲ್ರೆಡಿ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸೌಮ್ಯ ಕಳಸ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಸೌಮ್ಯ, ಎಲ್ಲೋ ಒಂದ್ ಕಡೆ ಬೆಂಗಳೂರಿನಲ್ಲಿ ಯಾವುದೇ ರೀತಿಯಾದಂತಹ ಪ್ರಕರಣ ಇರ್ಲಿಲ್ಲ ಕಳೆದ 3-4 ದಿನದಿಂದ, 1-2 ಕೇಸ್ ಬಿಟ್ರೆ ಅಂತ ಸ್ವಲ್ಪ ನೆಮ್ಮದಿಯ ವಿಚಾರ ಇತ್ತು. ಆದ್ರೆ ಇವತ್ತು ಒಂದೇ ದಿನ 10 ಪ್ರಕರಣಗಳು ವರದಿಯಾಗಿರುವಂತದ್ದು. ಇದರ ಅಪ್ಡೇಟ್ಸ್ ಅನ್ನ ನೋಡೋದಾದ್ರೆ.
ಹೌದು ಪೃಥ್ವಿ, ಇವತ್ತು ಬಂದಿರುವಂತಹ ಒಟ್ಟಾರೆ ಪ್ರಕರಣಗಳಲ್ಲಿ ಏನು ಬೆಂಗಳೂರಿನ ಪಾಲು ದೊಡ್ಡದಾಗೇ ಇದೆ ಅಂತ ಹೇಳಬಹುದು. ಸೊ ಇದೆಲ್ಲದರಲ್ಲೂ ಕೂಡ ಬೆಂಗಳೂರಿನಲ್ಲಿ ಅತಿ ಹೆಚ್ಚು ನಾವು ನೋಡ್ತಾ ಇರುವಂತದ್ದು ಪಾದರಾಯನಪುರಕ್ಕೆ ಸಂಬಂಧಪಟ್ಟಂತಹ ಪ್ರಕರಣಗಳೇ ಆಗಿವೆ. ಸೊ ಇವ್ರು ಯಾರೆಲ್ಲ ಕ್ವಾರಂಟೈನ್ ಅಲ್ಲಿ ಇದ್ರು, ಆ ಕ್ವಾರಂಟೈನ್ ಅಲ್ಲಿ ಇದ್ದವ್ರನ್ನೆಲ್ಲ 12ನೇ ದಿನ ಪರೀಕ್ಷೆಗೆ ಒಳಪಡಿಸಲಾಗುತ್ತೆ. ಸ್ವಾಬ್ ತಗೊಳ್ತಾರೆ ಮತ್ತೊಂದ್ಸಲ. ಸೊ ಅವರ ರಿಪೋರ್ಟ್ 14ನೇ ತಾರೀಕು ಬರುತ್ತೆ. 14ನೇ ತಾರೀಕು ರಿಪೋರ್ಟ್ ಬಂದ ನಂತರ ಅವರು ನೆಗೆಟಿವ್ ಅಂತ ಆದ್ರೆ ಅವ್ರು ಮರಳಿ ಮನೆಗೆ ಹೋಗಿ ಏನೋ ಮನೆಯಲ್ಲೇ ಮತ್ತೆ 14 ದಿನ ಕ್ವಾರಂಟೈನ್ ಆಗ್ಬೋದು. ಆದ್ರೆ ಇವಾಗ ಏನು ಟೆಸ್ಟ್ ಮಾಡಿದ್ರು 12ನೇ ದಿನ, ಈ 12ನೇ ದಿನದ ಪರೀಕ್ಷೆಯಲ್ಲಿ ಬಂದಂತಹ ರಿಸಲ್ಟ್ ನಲ್ಲಿ ಇವರೆಲ್ಲರೂ ಕೂಡ ಪಾಸಿಟಿವ್ ಅನ್ನೋದು ಗೊತ್ತಾಗಿದೆ. ಸೊ ಕಾಂಟ್ಯಾಕ್ಟ್ ಆಫ್ P292 ಅಂತ ಏನಿದೆ ಈ ಒಂದು ಲಿಸ್ಟ್ ನಲ್ಲಿ, ಅವರೆಲ್ಲರೂ ಕೂಡ ಪಾದರಾಯನಪುರಕ್ಕೆ ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತವರೇ ಆಗಿದ್ದಾರೆ. ಸೊ ಬೆಂಗಳೂರಿನ ಮೇಲೆ ಈ ಆತಂಕದ ಖರಿಛಾಯೆ ಇನ್ನೂ ಕೂಡ ಕಮ್ಮಿ ಆಗಿಲ್ಲ ಅನ್ನೋದನ್ನ ನಾವಿದ್ರಿಂದ ಗಮನಿಸಬಹುದು. ಒಟ್ಟು 565 ಜನ ಇಡೀ ರಾಜ್ಯದಲ್ಲಿ ಇದುವರೆಗೆ ಕೊರೋನಾದಿಂದ ಸೋಂಕಿತರಾದಂತವರು. ಸೊ ಈ 500 ಜನರಲ್ಲಿ ಒಟ್ಟು 305 ಜನ ಪೇಷಂಟ್ಸ್ ಈಗ ಐಸೋಲೇಷನ್ ಅಲ್ಲಿ ಇದ್ದಾರೆ ಬೇರೆ ಬೇರೆ ಆಸ್ಪತ್ರೆಗಳಲ್ಲಿ.
ಉಳಿದಂತ 9 ಜನ ICU ನಲ್ಲಿ ಇದ್ದಾರೆ. ಸೊ ಎಲ್ಲರೂ ಕೂಡ ಚೇತರಿಸ್ಕೊಳ್ತಾ ಇದ್ದಾರೆ ಅನ್ನೋದು ನಿಜ. ಆದ್ರೆ ಇವತ್ತು ಬಂದಿರುವಂತಹ 30 ಹೊಸ ಪ್ರಕರಣಗಳನ್ನು ನಾವು ನೋಡಿದ್ರೆ ದಿನೇ ದಿನೇ ಈ ಒಂದು ಪ್ರೈಮರಿ ಕಾಂಟ್ಯಾಕ್ಟ್ಸ್ ಮತ್ತು ಸೆಕೆಂಡರಿ ಕಾಂಟ್ಯಾಕ್ಟ್ಸ್ ಅಥವಾ ಈ ಐಸೋಲೇಷನ್ ಅಲ್ಲಿ ಇರೋರು, ಕ್ವಾರಂಟೈನ್ ಅಲ್ಲಿ ಇರೋರು ಏನಿದ್ದಾರೆ, ಇವರಲ್ಲಿ ಸೋಂಕನ್ನು ನಾವು ಮತ್ತೆ ಮತ್ತೆ ನೋಡ್ತಾ ಇದ್ದೀವಿ. ಸೊ ಕಟ್ಟುನಿಟ್ಟಿನ ಕ್ರಮಗಳು ಎಷ್ಟು ಅಗತ್ಯ ಅನ್ನೋದನ್ನ ಈ ಒಂದು ರಿಪೋರ್ಟ್ ನ ನೋಡಿದ್ರೆ ನಾವು ಗೊತ್ತಾಗುತ್ತೆ. ಈ ಒಂದು ಏನೋ ಪಾಸಿಟಿವ್ ಪ್ರಕರಣಗಳು ಕಡಿಮೆ ಆಗೋದಕ್ಕೆ ಬಹುಶಃ ಇನ್ನೂ ಸಾಕಷ್ಟು ಸಮಯ ತೆಗೆದುಕೊಳ್ಬೋದೇನೋ ಅಂತ ಅನ್ಸುತ್ತೆ. ಒಂದ್ ಕಡೆ ಯಾವಾಗ ಪಾದರಾಯಣಪುರದ್ದು ಇನ್ನೂ ಮುಗ್ದೋಯ್ತಪ್ಪ, ಇನ್ನು ನಾವು ಇನ್ನು ಪಾದರಾಯನಪುರ ಮತ್ತು ಹೊಂಗಸಂದ್ರ ಎರಡು ಕ್ಲಸ್ಟರ್ ಗಳಲ್ಲಿ ಅಷ್ಟೊಂದೇ ನೋಡೋದಿಲ್ವೇನೋ ಅಂತ ಏನ್ ಅನ್ಕೊಂಡಿದ್ವಿ, ಅದೆಲ್ಲವೂ ಕೂಡ ಈಗ ಹುಸಿ ಆಗ್ತಾ ಇದೆ. ಅದಲ್ಲದೆ ರ್ಯಾಂಡಮ್ ಟೆಸ್ಟಿಂಗ್ ಕೂಡ ಮಾಡ್ಲಾಗ್ತಾ ಇದೆ ಹೊಂಗಸಂದ್ರ ಮತ್ತು ಏನು ಈ ಪಾದರಾಯನಪುರದಲ್ಲಿ. ಸೊ ಹಾಗಾಗಿ ಬಹುಶಃ ಮುಂದಿನ 2ರಿಂದ 3 ದಿನಗಳಲ್ಲಿ ಆ ಒಂದು ಏರಿಯಾಗಳಲ್ಲಿ, ಆ ಇಡೀ ಹಾಟ್ಸ್ಪಾಟ್ ಗಳಲ್ಲಿ ಯಾವೆಲ್ಲ ಪ್ರಕರಣಗಳು ಪಾಸಿಟಿವ್ ಬರುವಂತಹ ಒಂದು ಸಾಧ್ಯತೆ ಇದೆಯೋ ಅದೆಲ್ಲವೂ ಈಗಲೇ ಬಂದು ಆ ಒಂದು ಲೆಕ್ಕ ಕೂಡ ಕ್ಲಿಯರ್ ಆಗುವಂತಹ ಸಾಧ್ಯತೆ ಕೂಡ ಇದರಿಂದ ನಾವು ಗಮನಿಸಬೇಕು Prithvi.
Okay, thank you Soumya Kalasa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ಈಗ ಆಲ್ರೆಡಿ ನೋಡಿದ್ರಿ 30 ಪ್ರಕರಣಗಳಲ್ಲಿ 10 ಪ್ರಕರಣಗಳು ಬೆಂಗಳೂರು ಜಿಲ್ಲೆಯದ್ದು. ಇನ್ನ ಉಳಿದಂತ ಪ್ರಕರಣಗಳಲ್ಲಿ ಮೇಜರ್ ಪಾರ್ಟ್ ಇರುವಂತದ್ದು ಬೆಳಗಾವಿ ಜಿಲ್ಲೆಯದ್ದು. ಬೆಳಗಾವಿ ಜಿಲ್ಲೆಯಲ್ಲಿ ಇಂದು 14 ಕೊರೋನಾ ಕೇಸ್ಗಳು ವರದಿಯಾಗಿರುವಂತದ್ದು, ಪಾಸಿಟಿವ್ ಪ್ರಕರಣ. 11 ಮಂದಿ ಸೋಂಕಿತರು ಇದರಲ್ಲಿ ಹಿರೇಬಾಗೇವಾಡಿಯವರಾಗಿದ್ದಾರೆ. 11 ಜನ ಸೋಂಕಿತರು. ಇನ್ನ 3 ಮಂದಿ ಸೋಂಕಿತರು ಸಂಕೇಶ್ವರ ಪಟ್ಟಣದ ನಿವಾಸಿಗಳಾಗಿರುವಂತದ್ದು. ಬೆಳಗಾವಿ ಜಿಲ್ಲೆಯಲ್ಲಿ ಸಹಜವಾಗಿ ದೊಡ್ಡ ಮಟ್ಟದಲ್ಲಿ ಆತಂಕ ಇದೆ. ಈ ಹಿಂದೆನೆ 53 ಬೇರೆ ಇತ್ತು ಅಲ್ಲಿ ಸೋಂಕಿತರ ಸಂಖ್ಯೆ, ಈಗ ಅದು 67ಕ್ಕೆ ಏರಿಕೆ ಆಗಿದೆ. ಎಲ್ಲ 14 ಮಂದಿಗೂ ಕೂಡ ತಬ್ಲಿಗಿ ಸಭೆಯ ಲಿಂಕ್ ಇದೆ. 14 ಮಂದಿ ಸೋಂಕಿತರು ದ್ವಿತೀಯ ಸಂಪರ್ಕಿತರು. ಇದು ಮತ್ತೊಂದು ರೀತಿಯಾದಂತಹ ಆತಂಕ. ಯಾಕೆಂದ್ರೆ ಪ್ರೈಮರಿ ಕಾಂಟ್ಯಾಕ್ಟ್ಸ್ ಗಳಲ್ಲಿ ನಾವು ಸಾಕಷ್ಟು ಗಮನಿಸ್ತಾ ಇದ್ವಿ. ಯಾರಿಗಾದ್ರೂ ಒಬ್ಬರಿಗೆ ಕೊರೋನಾ ಸೋಂಕು ಬಂದಂತಹ ಸಂದರ್ಭದಲ್ಲಿ ನೆಕ್ಸ್ಟ್ ಯಾರಿಗೆ ಅಂದ್ರೆ ಪ್ರೈಮರಿ ಕಾಂಟ್ಯಾಕ್ಟ್ಸ್ ಗಳಲ್ಲಿ ನೋಡ್ತಾ ಇದ್ವಿ. ಆದ್ರೆ ಇಲ್ಲಿ ಸೆಕೆಂಡರಿ ಕಾಂಟ್ಯಾಕ್ಟ್ಸ್ ಗಳಿಗೇನೆ ಇಲ್ಲಿ 14 ಜನರಿಗೂ ಸೆಕೆಂಡರಿ ಕಾಂಟ್ಯಾಕ್ಟ್ ಗಳೇ ಆಗಿದ್ದಾರೆ. ಅವರೆಲ್ಲರಿಗೂ ಕೂಡ ಈಗ ಸೋಂಕು ಇರುವಂತದ್ದು ದೃಢಪಟ್ಟಿದೆ. ಇದು ಬೆಳಗಾವಿಯ ವಿಚಾರ. 14 ಜನರಿಗೆ ಇವತ್ತು ಒಂದೇ ದಿನ ಕೊರೋನಾ ಪಾಸಿಟಿವ್ ಬಂದಿರುವಂತದ್ದು ಬೆಳಗಾವಿ ಜಿಲ್ಲೆಯಲ್ಲಿ. ಸೊ ಈ ಮೂಲಕ 53 ಇದ್ದಿದ್ದಂಥದ್ದು 67ಕ್ಕೆ ಏರಿಕೆ ಆಗಿದೆ ಬೆಳಗಾವಿಯಲ್ಲಿ ಸೋಂಕಿತರ ಸಂಖ್ಯೆ. ಈಗಷ್ಟೇ ಹೇಳ್ತಾ ಇದ್ದೆ ನಿಮ್ಗೆ, ಬೆಳಗಾವಿ ಜಿಲ್ಲೆಯಲ್ಲಿ ಪ್ರಮುಖವಾಗಿ ಆತಂಕಕ್ಕೆ ಕಾರಣವಾಗಿರುವಂತ ಒಂದು ಮೈನ್ ಹಾಟ್ ಸ್ಪಾಟ್ ಅಂದ್ರೆ ಅದು ಹಿರೇಬಾಗೇವಾಡಿ. ರಾಜ್ಯವನ್ನೇ ಬೆಚ್ಚಿ ಬೀಳಿಸ್ತಾ ಇದೆ ಈ ಒಂದು ಹಿರೇಬಾಗೇವಾಡಿ ಗ್ರಾಮ. ಯಾಕೆಂದ್ರೆ ಆ ಒಂದು ಹಿರೇಬಾಗೇವಾಡಿ ಗ್ರಾಮದಲ್ಲೇ 36 ಕೊರೋನಾ ಪಾಸಿಟಿವ್ ಪ್ರಕರಣಗಳು ಈ ಕ್ಷಣದವರೆಗೂ ಕೂಡ ವರದಿಯಾಗಿರುವಂತದ್ದು. ಅದು ಮತ್ತಷ್ಟು ಜಾಸ್ತಿ ಆಗುವಂತ ಚಾನ್ಸಸ್ಗಳು ಕೂಡ ಇದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಇಂದು ಒಂದೇ ದಿನ 11 ಪ್ರಕರಣಗಳು ಈ ಗ್ರಾಮದಲ್ಲಿ ಪತ್ತೆ ಆಗಿದ್ದಾವೆ. ಅಂದ್ರೆ ಇದುವರೆಗೂ ಈ ಹಿಂದೆ 25 ಪ್ರಕರಣಗಳು ಟೋಟಲ್ ಆಗಿ ಅಲ್ಲಿ ವರದಿಯಾಗಿದ್ವು. ಇವತ್ತು 11 ಪ್ರಕರಣಗಳು ಒಂದೇ ಭಾಗದಿಂದ ಪಾಸಿಟಿವ್ ಆಗಿರುವಂತದ್ದು. ಎರಡೇ ಎರಡು ಕುಟುಂಬದಲ್ಲಿ ವ್ಯಾಪಿಸ್ತಾ ಇದೆ. ಎರಡೇ ಕುಟುಂಬದಿಂದ ಈ ಒಂದು ಕೊರೋನಾ ಸೋಂಕು ಅಲ್ಲಿ ವ್ಯಾಪಿಸ್ತಾ ಇರುವಂತದ್ದು. ಈ ಕೊರೋನಾ ಸೋಂಕು ಏನಿದೆ, ಪೇಷಂಟ್ 128 ನ ದ್ವಿತೀಯ ಸಂಪರ್ಕಕ್ಕೆ ಬಂದಂತವರಿಗೆ ಈಗ ಸೋಂಕು ಹರಡಿರುವಂತದ್ದು. ಪೇಷಂಟ್ 128 ದೆಹಲಿಯ ಮರ್ಕಾಜ್ನಿಂದ ಮರಳಿದ್ದ ಆ ಯುವಕನಿಂದ ಈ ಸೋಂಕು ಹರಡ್ತಾ ಇದೆ. ಆ ಭಾಗದಲ್ಲಿ ಆತನಿಂದ ಒಂದಿಡೀ ಕಾಲೋನಿಗೆ ಹರಡಿದೆ ಸೋಂಕು. ಪೇಷಂಟ್ 128 ಗುಣಮುಖರಾಗಿ ಡಿಸ್ಚಾರ್ಜ್ ಆಗಿದ್ದಾರೆ, ಆದ್ರೆ ಸೋಂಕು ಮಾತ್ರ ನಿಲ್ತಾ ಇಲ್ಲ. ಆ ಯುವಕ ಈಗ ಆಲ್ರೆಡಿ ಡಿಸ್ಚಾರ್ಜ್ ಆಗಿದ್ದಾನೆ, ಆದ್ರೆ ಆತನಿಂದ ಹಬ್ಬಿರುವಂತ ಸೋಂಕು ಮಾತ್ರ ಕಡಿಮೆ ಆಗ್ತಾ ಇಲ್ಲ. 750ಕ್ಕೂ ಅಧಿಕ ಮಂದಿಯ ಗಂಟಲು ದ್ರವದ ಪರೀಕ್ಷೆಯನ್ನ ಮಾಡಲಾಗ್ತಾ ಇದೆ ಈಗ. ಇನ್ನ ಹಿರೇಬಾಗೇವಾಡಿಯಲ್ಲಿ ಸೋಂಕು ಹೆಚ್ಚಾಗ್ತಾನೆ ಇದೆ ಅಲ್ವಾ? ಸೊ ಹೀಗಾಗಿ ಆ ಭಾಗದ ಶಾಸಕಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಗ್ರಾಮದಲ್ಲಿ ಜನಜೀವನ ಅಸ್ತವ್ಯಸ್ತ ಆಗಿದೆ, ಅಲ್ಲಿನ ಜನ ಸಾಕಷ್ಟು ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ. ನಾನು ಕೂಡ 4 ಬಾರಿ ಗ್ರಾಮಕ್ಕೆ ಭೇಟಿಯನ್ನ ನೀಡಿದ್ದೀನಿ. ಈಗ ಆಲ್ರೆಡಿ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯದ ಕೊರತೆ ಎದುರಾಗಿದೆ ಅಂತ ಶಾಸಕಿ ಲಕ್ಷ್ಮಿ ಹೆಬ್ಬಾಳ್ಕರ್, ಆ ಭಾಗದ ಶಾಸಕರು ಅವರು ಭೇಟಿಯನ್ನ ನೀಡಿದಂತ ಸಂದರ್ಭದಲ್ಲಿ ಹೇಳಿಕೆಯನ್ನ ನೀಡಿರುವಂತದ್ದು. ಮೂಲಭೂತ ಸೌಕರ್ಯದ ಕೊರತೆ ಎದುರಾಗಿದೆ, ಅಲ್ಲಿ ಸೀಲ್ ಡೌನ್ ನಿಂದಾಗಿ ಸಮಸ್ಯೆ ಎದುರಾಗಿದೆ ಅಂತ ಹೇಳಿದ್ದಾರೆ. ಯಾಕೆಂದ್ರೆ ಅದು ಹಾಟ್ ಸ್ಪಾಟ್ ಆಗಿರುವಂತ ಹಿನ್ನೆಲೆಯಲ್ಲಿ ಆ ಇಡೀ ಏರಿಯಾವನ್ನ ಸೀಲ್ ಡೌನ್ ಮಾಡಲಾಗಿದೆ, ಮಾಡ್ಲೇಬೇಕಾಗಿದೆ. ಸೊ ಹೀಗಾಗಿ ಸೀಲ್ ಡೌನ್ ಅನ್ನ ಮಾಡಲಾಗಿದೆ, ಈಗ ಸಮಸ್ಯೆ ಎದುರಾಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಈಗ ಆಲ್ರೆಡಿ ಅಕ್ಕಿ ಗೋಧಿಯನ್ನ ಕೊಡ್ಲಾಗಿದೆ, ಅದರಿಂದನೇ ಜೀವನ ಆಗಲ್ಲ ಅಂತ ಹೇಳಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್. ಅನೇಕ ಸಾಮಗ್ರಿ ನೀಡಬೇಕು ಅಂತ ನಮ್ಮ ಆಗ್ರಹ, ತಕ್ಷಣ ಗ್ರಾಮದಲ್ಲಿ ಹಾಲು ಪೂರೈಕೆ ಆಗ್ಬೇಕು ಅಂತ ಹೇಳಿದ್ದಾರೆ. ಇನ್ನೊಂದ್ ಕಡೆ ಸಿಎಂ ಯಡಿಯೂರಪ್ಪನವರಿಗೂ ಕೂಡ ಪತ್ರವನ್ನ ಬರೆದಿದ್ದೇನೆ. ಗ್ರಾಮದಲ್ಲಿ ಯಾರಿಗೂ ಸೋಂಕಿನ ಲಕ್ಷಣ ಇಲ್ಲ, ಸೋಂಕಿನ ಲಕ್ಷಣ ಇಲ್ಲದೆ ಇದ್ದರೂ ಕೂಡ ಸೋಂಕು ಪತ್ತೆ ಆಗ್ತಾ ಇದೆ. ಸೊ ಹೀಗಾಗಿ ಆತಂಕ ಎದುರಾಗಿದೆ ಅಂತ ಹೇಳಿದ್ದಾರೆ ಶಾಸಕಿ.
ನನ್ನ ಕ್ಷೇತ್ರ ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ರೆಡ್ ಝೋನ್ ಅಂತ ಏನು ನಮ್ಮ ಜಿಲ್ಲೆನಲ್ಲಿ ನಾವು ಘೋಷಣೆ ಮಾಡಿದ್ದೀವಿ, ಕೇಸ್ಗಳು ಜಾಸ್ತಿ ಆಗ್ತಾ ಇದಾವೆ. ಅದರಲ್ಲೂ ಹಿರೇಬಾಗೇವಾಡಿನಲ್ಲಿ ನಿನ್ನೆ ಒಂದೇ ದಿನಕ್ಕೆ 11 ಕೇಸ್ಗಳಾಗಿದ್ದಾವೆ. ಸೊ ಟೋಟಲ್ ಆಗಿ 35-36 ಕೇಸ್ಗಳಾಗಿದ್ದಾವೆ. ಅಲ್ಲಿ ಜನಜೀವನ ಬಹಳಷ್ಟು ಅಸ್ತವ್ಯಸ್ತ ಆಗಿದೆ. ನಾನು ಕೂಡ ಕಳೆದ 15 ದಿನದಲ್ಲಿ 4 ಬಾರಿ ಹೋಗಿ ಮೀಟಿಂಗ್ ಮಾಡಿದ್ದೀನಿ. ಸುಮಾರು ಜನ ಕೂಲಿ ಕಾರ್ಮಿಕರಿದ್ದಾರೆ. ಸೊ ಬರೀ ಅಕ್ಕಿ ಗೋಧಿಯಿಂದ ಹೊಟ್ಟೆ ತುಂಬೋದಿಲ್ಲ, ಎಣ್ಣೆ ಕೊಡಿ, ಕಾಳು ಕೊಡಿ, ಸಕ್ಕರೆ, ಟೀ ಪೌಡರು ಅಂತ ರಿಕ್ವೆಸ್ಟ್ ಮಾಡಿದ್ದೀನಿ.
ಕೊರೋನಾ ವಾರಿಯರ್ಸ್ಗೆ ಸರ್ಕಾರ ಬಲವನ್ನ ನೀಡಿದೆ. ಕೊರೋನಾ ಸೋಂಕಿನಿಂದಾಗಿ ಮೃತಪಟ್ಟರೆ ಪರಿಹಾರವನ್ನ ಘೋಷಣೆ ಮಾಡ್ತಾ ಇದೆ. 30 ಲಕ್ಷ ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡಿದೆ ರಾಜ್ಯ ಸರ್ಕಾರ. ಈ ಹಿಂದೆ ಈಗ ಆಲ್ರೆಡಿ ದೆಹಲಿ ಸರ್ಕಾರಗಳೆಲ್ಲವೂ ಕೂಡ ಘೋಷಣೆಯನ್ನ ಮಾಡಿದಾವೆ ಈ ರೀತಿಯಾಗಿ. ಅಲ್ಲಿ 50 ಲಕ್ಷ ಹತ್ತತ್ರ ಏನೋ ಇದೆ ಅನ್ಸುತ್ತೆ ಪರಿಹಾರ. ಈಗ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ 30 ಲಕ್ಷ ರೂಪಾಯಿ ಪರಿಹಾರವನ್ನ. ಯಾರ್ಯಾರಿಗೆ ಅಂದ್ರೆ ವೈದ್ಯರು, ನರ್ಸ್ಗಳು, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕರು, ಪೌರ ಕಾರ್ಮಿಕರು, ಪೊಲೀಸರಿಗೆ ಇದು ಅನ್ವಯ ಆಗ್ತಾ ಇದೆ. ಈಗ ಆಲ್ರೆಡಿ ಈ ಒಂದು ಪ್ರಸ್ತಾಪ ಏನಿತ್ತು ಅದಕ್ಕೆ ಅನುಮೋದನೆಯನ್ನ ನೀಡಿದ್ದಾರೆ ಸಿಎಂ ಯಡಿಯೂರಪ್ಪನವರು. ಪರಿಹಾರದ ವಿಷಯದಲ್ಲಿ ಪತ್ರಕರ್ತರನ್ನ ಮರೆತಿದ್ದಾರೆ, ಈ ಸರ್ಕಾರ ಮರೆತಿದೆ, ಸಿಎಂ ಯಡಿಯೂರಪ್ಪನವರು ಮರೆತಿದ್ದಾರೆ. ಯಾವಾಗ್ಲೂ ಕೂಡ ಅವರು ಈ ಸುದ್ದಿಗೋಷ್ಠಿ ಆರಂಭ ಆಗೋದಕ್ಕೂ ಮುಂಚೆ ಪತ್ರಕರ್ತರು ಸಾಕಷ್ಟು ಶ್ರಮಿಸ್ತಾ ಇದ್ದೀರಾ, ಜನರಿಗೆ ಸುದ್ದಿಯನ್ನ ಮುಟ್ಟಿಸ್ತಾ ಇದ್ದೀರಾ, ನಿಮ್ಮ ಪ್ರಾಣವನ್ನು ಲೆಕ್ಕಿಸದೆ ಎಲ್ಲರೂ ಕೂಡ ಕೆಲಸವನ್ನ ಮಾಡ್ತಾ ಇದ್ದೀರಾ ಅಂತ ಬರೀ ಮಾತಲ್ಲಿ ಹೇಳಿದ್ದೆ ಬಂತು ಅಷ್ಟೇ ಯಡಿಯೂರಪ್ಪನವರು. ಆದ್ರೆ ಯಾವುದೇ ರೀತಿಯಾದಂತಹ ಕೊರೋನಾ ವಾರಿಯರ್ಸ್ಗೆ ನೀಡುವಂತ ಸೌಲಭ್ಯ ಯಾವುದನ್ನೂ ಕೂಡ ನೀಡಿಲ್ಲ ಈ ಸರ್ಕಾರ. ಆದ್ರೆ ಇಲ್ಲಿ ವೈದ್ಯರು, ಅಂಗನವಾಡಿ ಕಾರ್ಯಕರ್ತೆಯರು, ಪೌರ ಕಾರ್ಮಿಕರು ಅಟ್ಲೀಸ್ಟ್ ಇವ್ರಿಗಾದ್ರೂ ಕೊಟ್ಟಿದಾರಲ್ಲ, ಇದನ್ನಾದ್ರೂ ಘೋಷಣೆ ಮಾಡಿದಾರಲ್ಲ. ದೇಶದಲ್ಲಿ ಕೊರೋನಾ ಪೀಡಿತರ ಸಂಖ್ಯೆ 33,610ಕ್ಕೆ ಏರಿಕೆ ಆಗಿದೆ. ದೇಶದಲ್ಲಿ ಕೊರೋನಾದಿಂದ ಮೃತಪಟ್ಟವರ ಸಂಖ್ಯೆ 1075ಕ್ಕೆ ಏರಿಕೆ ಆಗಿರುವಂತದ್ದು. ಕೊರೋನಾದಿಂದ ಗುಣಮುಖರಾದಂತವರ ಸಂಖ್ಯೆ 8,372 ಮಂದಿ. 1000 ಗಡಿ ನಿನ್ನೆನೆ ದಾಟ್ಬಿಡ್ತು. ಸಾವಿನ ಸಂಖ್ಯೆ ಈಗ 1075ಕ್ಕೆ ಬಂದು ತಲುಪಿದೆ. ಕೇಂದ್ರ ಆರೋಗ್ಯ ಇಲಾಖೆಯಿಂದ ಮಾಹಿತಿಯನ್ನ ಬಿಡುಗಡೆ ಮಾಡಲಾಗಿದೆ. ಕೊರೋನಾದಿಂದ ಮೃತಪಟ್ಟವರ ಸಂಖ್ಯೆ 1075.
Corona
ಬಡವರಿಗೆ ಉಚಿತ ಹಾಲು ಪೂರೈಕೆ ಆಗಲ್ವಾ ಅನ್ನುವ ಪ್ರಶ್ನೆ ಎದ್ದಿದೆ. ಯಾಕೆ ಗೊತ್ತಾ? ಲಾಕ್ಡೌನ್ ವೇಳೆ ಬಡವರ ಹಾಲು ಪೂರೈಕೆಗೆ ಅರ್ಧ ಚಂದ್ರ ಬಿದ್ದಂತೆ ಕಾಣಿಸ್ತಾ ಇರುವಂತದ್ದು. ಕೆಎಂಎಫ್ ನಿಂದ ಹಾಲು ಖರೀದಿಸಿ ಪೂರೈಸ್ತಾ ಇತ್ತು ಸರ್ಕಾರ. ಆದ್ರೆ ಯಾವುದೇ ರೀತಿಯಾದಂತ ಸೂಚನೆ ಇದುವರೆಗೂ ನಾಳೆಯಿಂದ ಕೊಡಬೇಕಾ ಬೇಡವಾ ಅನ್ನೋದು ಹೋಗಿಲ್ಲ ಅನ್ನೋದು ಮಾಹಿತಿ ತಿಳಿದು ಬರ್ತಾ ಇದೆ. ಏಪ್ರಿಲ್ 3ರಿಂದ ಹಾಲನ್ನ ಪೂರೈಸ್ತಾ ಇದೆ ಸರ್ಕಾರ. ಏಪ್ರಿಲ್ 30ರವರೆಗೂ ಕೂಡ ಹಾಲನ್ನ ಪೂರೈಸಲಿಕ್ಕೆ ನಿರ್ದೇಶನವನ್ನ ನೀಡಿತ್ತು. ಆದ್ರೆ ನಾಳೆ May 1, so ಹೀಗಾಗಿ ನಾಳೆಯಿಂದ ಹಾಲು ಪೂರೈಕೆಗೆ ಸರ್ಕಾರದಿಂದ ಯಾವುದೇ ರೀತಿಯಾದಂತ ಮಾಹಿತಿ ಅಥವಾ ಸೂಚನೆ ಏನು ಸಿಕ್ಕಿಲ್ವಂತೆ. ಸೊ ಹೀಗಾಗಿ ಕೆಎಂಎಫ್ ಕಾದು ನೋಡ್ತಾ ಇದೆ. ಸರ್ಕಾರದಿಂದ ಸೂಚನೆ ಬಂದ್ರಷ್ಟೇ, ಆದೇಶ ಬಂದ್ರಷ್ಟೇ ಅವರು ಕೂಡ ಸರಬರಾಜನ್ನ ಮಾಡುವಂತದ್ದು. ಸರ್ಕಾರದಿಂದ ಇನ್ನೂ 65 ಕೋಟಿ ರೂಪಾಯಿ ಬಾಕಿ ಬರಬೇಕಾಗಿದೆಯಂತೆ. 80 ಕೋಟಿ ರೂಪಾಯಿ ಹೋಗ್ಬೇಕಾಗಿತ್ತು, ಅದರಲ್ಲಿ 15 ಕೋಟಿಯನ್ನ ಕೊಟ್ಟಿದ್ದಾರೆ. ಸೊ ಹೀಗಾಗಿ 65 ಕೋಟಿ ರೂಪಾಯಿ ಬಾಕಿ ಬರಬೇಕಾಗಿದೆ ಅಂತ ಕೆಎಂಎಫ್ ಕರ್ನಾಟಕ ಮಿಲ್ಕ್ ಫೆಡರೇಷನ್ ತಿಳಿಸಿದೆ. ನಿರ್ದೇಶನ ಬರದೆ ಹಾಲನ್ನ ಪೂರೈಸುವುದೇಗೆ ಅಂತ ಕೆಎಂಎಫ್ ಗೊಂದಲದಲ್ಲಿ ಸಿಕ್ಕಾಕೊಂಡಿದೆ. ಸುಮಾರು 7.5 ಲಕ್ಷ ಲೀಟರ್ ಹಾಲನ್ನ ಪ್ರತಿನಿತ್ಯ ಬಡವರಿಗೆ ಆಯಾಯ ಜಿಲ್ಲೆಗಳಲ್ಲಿ ಹಂಚುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಒಳ್ಳೆಯ ನಿರ್ಧಾರವನ್ನ ಯಡಿಯೂರಪ್ಪನವರು ಕೈಗೊಂಡಿದ್ರು. ಏಪ್ರಿಲ್ 3ರಿಂದ 30ನೇ ತಾರೀಕಿನವರೆಗೂ, ಅಂದ್ರೆ ಇವತ್ತಿನವರೆಗೂ ಈಗ ಆಲ್ರೆಡಿ ಉಚಿತ ಹಾಲನ್ನ ಪೂರೈಕೆ ಮಾಡ್ಲಾಗ್ತಾ ಇತ್ತು. ಬಡವರು, ನಿರ್ಗತಿಕರು, ಸ್ಲಂನಲ್ಲಿ ಇರುವಂತವ್ರಿಗೆ, ಹಾಗೆ ಇನ್ನು ಕೆಲವೊಂದು ಕಡೆ ಎಲ್ಲ ಇರುವಂತವ್ರಿಗೂ ಕೂಡ ಹಾಲನ್ನ ಹಂಚಿಕೆ ಮಾಡಾಗಿದೆ. ಬಟ್ what next, ನಾಳೆಯಿಂದ ಆಗುತ್ತಾ ಇಲ್ವಾ ಅನ್ನೋದಕ್ಕೆ ಉತ್ತರ ಸಿಗ್ಬೇಕಾಗಿದೆ.
ಬೀದರ್ನ ಔರದ್ನಲ್ಲಿ ಲಾಕ್ಡೌನ್ ಅನ್ನ ಉಲ್ಲಂಘನೆ ಮಾಡಲಾಗಿದೆ. ದಿನಸಿ ಕಿಟ್ ಅನ್ನ ತೆಗೆದುಕೊಳ್ಳಿಕ್ಕೆ ಮುಗಿ ಬಿದ್ದಿದ್ದಾರೆ ಜನ. ಕಿಟ್ ಅನ್ನ ತೆಗೆದುಕೊಳ್ಳಿಕ್ಕೆ ಹೋಗಿ ಬಿದ್ದಿರುವಂತದ್ದು ಮಹಿಳೆಯರು. ಕಿಟ್ ಅನ್ನ ಕೊಡ್ಲಾಗ್ತಾ ಇದೆ. ಎಲ್ಲಾ ಕಡೆನೂ ಆಲ್ಮೋಸ್ಟ್ ದಿನಸಿ ಕಿಟ್ಗಳನ್ನ ಕೊಡ್ತಾ ಇದ್ದಾರೆ. ಅದರಲ್ಲಿ ಅಂದ್ರೆ ಸರ್ತಿ ಸಾಲಿನಲ್ಲಿ ನಿಲ್ಲಿಸ್ಕೊಂಡು ಕಿಟ್ಗಳನ್ನ ಕೊಡ್ತಾ ಇದ್ದಾರೆ. ಸಾಕಷ್ಟು ಕಡೆ ಎಲ್ಲವನ್ನೂ ಕೂಡ ಉಲ್ಲಂಘನೆ ಮಾಡಲಾಗಿದೆ. ಅಂದ್ರೆ ಸಾಮಾಜಿಕ ಅಂತರ ಇಲ್ಲ, ಮಾಸ್ಕ್ ಅನ್ನ ಕೂಡ ಧರಿಸೋದಿಲ್ಲ. ಇಂತಹ ಘಟನೆಗಳು ಮರುಕಳಿಸ್ತಾ ಇರುವಂತದ್ದು. ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಭು ಚೌಹಾಣ್ ತವರೂರಲ್ಲಿ ನಡೆದಿರುವಂತಹ ಘಟನೆ ಇದು. ಡೇಂಜರ್ ಝೋನ್ ನಲ್ಲಿ ಇದೆ ಬೀದರ್. ಬೀದರ್ನಲ್ಲಿ ಅವೈಜ್ಞಾನಿಕವಾಗಿ ಕಿಟ್ ಅನ್ನ ವಿತರಣೆ ಮಾಡಲಾಗ್ತಾ ಇದೆ. ಔರದ್ ಬ್ಲಾಕ್ ಕಾಂಗ್ರೆಸ್ ಕಮಿಟಿಯಿಂದ ಕಿಟ್ ಅನ್ನ ವಿತರಣೆ ಮಾಡಲಾಗಿರುವಂತದ್ದು ನೋಡ್ತಾ ಇದ್ದೀರಲ್ಲ ನೀವು ಕೂಡ. ಇವರು ಒಂದು ಪ್ರಶ್ನೆ ನನಗೆ ಅವತ್ತಿಂದನೂ ಕೂಡ ಕಾಡ್ತಾ ಇರುವಂತದ್ದು ಅಂದ್ರೆ, ದುಡ್ಡನ್ನ ಎಲೆಕ್ಷನ್ ಟೈಮಲ್ಲಿ ರಾತ್ರೋರಾತ್ರಿ ಹೋಗ್ಬಿಟ್ಟು ಎಲ್ರಿಗೂ ಸೈಲೆಂಟ್ ಆಗಿ ಕೊಟ್ಟು ಬರ್ತಾರೆ, ಯಾರಿಗೂ ಗೊತ್ತಾಗ್ದಂಗೆ. ಆದ್ರೆ ಕಿಟ್ ಮಾತ್ರ ಎಲ್ಲರೂ ನೋಡ್ಲಿ ಅನ್ನೋ ರೀತಿಯಲ್ಲಿ ಹಂಚಕ್ ಹೋಗ್ತಾರೆ, ಎಲ್ಲಾ ಪಕ್ಷದವರು ಕೂಡ ಅಷ್ಟೇ. ಗಮನಿಸ್ತಾ ಇದೀರಾ, ಅಲ್ಲಿ ಒಂದು ಗಾಡಿಲಿ ಫುಡ್ ಕಿಟ್ ಅನ್ನ ತಗೊಂಡೋಗ್ತಾ ಇದಾರೆ. ಪಾಪ ಅಲ್ಲಿದ್ದಂತ ಜನ ಎಲ್ಲ ಅದನ್ನ ಅಟ್ಟಿಸ್ಕೊಂಡು ಹೋಗ್ತಾ ಇರುವಂತದ್ದು. ಎಷ್ಟೋ ಜನ ಬಿದ್ದಿದ್ದಾರೆ ಅಲ್ಲಿ, ಬಿದ್ದು ಎದ್ದು ಓಡಾಡ್ತಾ ಇರುವಂತದ್ದನ್ನ ಗಮನಿಸ್ತಾ ಇದ್ದೀರಾ. ಲಾಕ್ಡೌನ್ ಉಲ್ಲಂಘಿಸಿ ಮಸೀದಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಂತ ಹಿನ್ನೆಲೆಯಲ್ಲಿ ನಮಾಜ್ ಅನ್ನ ಮಾಡ್ತಾ ಇದ್ದಂತ 10 ಮಂದಿಯನ್ನ ಬಂಧಿಸಲಾಗಿದೆ. ಕೋಲಾರದ ಮುನ್ಸಿಪಲ್ ಆಸ್ಪತ್ರೆ ಎದುರು ನಡೆದಿರುವಂತಹ ಘಟನೆ ಇದು. ಈಗ ಆಲ್ರೆಡಿ ನಿಯಮಾವಳಿಗಳು ಇದೆ, ಯಾವುದೇ ರೀತಿಯಾದಂತಹ ಪ್ರಾರ್ಥನೆಯಲ್ಲಿ ಭಾಗಿಯಾಗಬಾರ್ದು ಜಾಸ್ತಿ ಸಂಖ್ಯೆಯಲ್ಲಿ ಜನ ಅಂತ. ಹಾಗೆ ಮಠ, ಮಂದಿರಗಳು, ಈ ಮಸೀದಿಗಳು, ಚರ್ಚ್ಗಳು ಇವೆಲ್ಲವನ್ನು ಕೂಡ ಕ್ಲೋಸ್ ಮಾಡಬೇಕು ಅಂತನೂ ಕೂಡ ಮಾಡಲಾಗಿದೆ. ಆದ್ರೂ ಕೂಡ 10 ಮಂದಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ರು. ಕೋಲಾರ ತಹಶೀಲ್ದಾರ್ ಶೋಭಿತಾ ನೇತೃತ್ವದಲ್ಲಿ ದಾಳಿಯನ್ನು ಮಾಡಲಾಯಿತು. ಕೋಲಾರ ನಗರ ಪೊಲೀಸರಿಂದ 10 ಜನರನ್ನ ಈಗ ಬಂಧಿಸಲಾಗಿದೆ. ಸ್ಥಳದಲ್ಲಿ ಅಹಿತಕರ ಘಟನೆ ನಡೆಯದಂತೆ ಬಂದೋಬಸ್ತ್ ಅನ್ನ ಕೂಡ ಮಾಡಲಾಗಿದೆ.
ಯಾರು ಹೇಳಿದ್ ನಿಮ್ಗೆ ಇಲ್ಲಿ ನಮಾಜ್ ಮಾಡಕ್ಕೆ? ಗೊತ್ತಿಲ್ವಾ ನಿಮ್ಗೆ ಮಾಸ್ಕ್ ಎಲ್ಲ ಕ್ಲೋಸ್ ಮಾಡ್ಬೇಕು ಅಂತ? क्या आपको मालूम नहीं है? कौन है काजी यहाँ पे? मालूम है कि नहीं है?
ಯಾವ್ದು ಬೇಡ ಅಂತ ಹೇಳ್ತಾರೋ ಅದನ್ನೇ ಮಾಡ್ತಾರೆ ನಮ್ ಜನ. ಇನ್ನ ಲಾಕ್ಡೌನ್ ನಿಂದ ಹೇಗೆಲ್ಲ ಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ ಗೊತ್ತಾ? ಕೆಲಸವಿಲ್ಲದೆ ಹಸಿವಿನಿಂದ ಬಳಲ್ತಿದ್ದಾರೆ ತಾಯಿ ಮತ್ತೆ ಮಗ. ತಾನು ಹಸಿವಿನಿಂದ ಇದ್ದು ಮಗನಿಗೆ ಗಂಜಿಯನ್ನ ಬಡಿಸ್ತಾ ಇದ್ದಾಳೆ ತಾಯಿ. ಸಾಕಷ್ಟು ಕರುಣಾಜನಕ ಕಥೆಗಳನ್ನ ನೋಡ್ತಾನೆ ಇದೀವಿ ಈ ಲಾಕ್ಡೌನ್ ಸಮಯದಲ್ಲಿ. ಸಾಕಷ್ಟು ಜನರಿಗೆ ಸರ್ಕಾರದ ಸವಲತ್ತುಗಳು, ಸೌಲಭ್ಯಗಳು ಹೋಗಿ ತಲುಪ್ತಾನೆ ಇಲ್ಲ. ಅದೇ ರೀತಿಯಾದಂತ ಒಂದು ಘಟನೆ ಈಗ ಹಂಚಿತಿಟ್ಟು ಗ್ರಾಮದಲ್ಲಿ ಮನ ಕಲುಕುವಂತ ಘಟನೆ ಇದು. ಕೊಡಗು ಜಿಲ್ಲೆ ವಿರಾಜಪೇಟೆ ತಾಲೂಕಿನ ಹಂಚಿತಿಟ್ಟು ಗ್ರಾಮ ಅದು. 13 ವರ್ಷಗಳಿಂದ ಹಾಸಿಗೆಯನ್ನ ಹಿಡಿದಿದ್ದ ಮಗ ವಿಠಲ. ಅವರಿಗೆ ಪ್ರತಿನಿತ್ಯ ಊಟವನ್ನ ಮಾಡಿಸಬೇಕಾಗಿದೆ. ಮರದಿಂದ ಬಿದ್ದು ಬೆನ್ನು ಮೂಳೆಯನ್ನ ಮುರಿದುಕೊಂಡಿದ್ದಾರೆ ಈ ಮಗ ವಿಠಲ. ಕೂಲಿ ಕೆಲಸವನ್ನ ಮಾಡಿ ಮಗನನ್ನ ಸಾಕ್ತಾ ಇದ್ಲು ತಾಯಿ ಶಾಂತಮ್ಮ. ಕೂಲಿ ಇಲ್ಲದೆ ಮಗನನ್ನು ಕೂಡ ಸಾಕಲಾಗದೆ ತಾಯಿ ಶಾಂತಮ್ಮ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಕೊಡಗಿನಲ್ಲಿ ನಡೆದಿರುವಂತ ಒಂದು ಘಟನೆ ಇದು.
13 ವರ್ಷ ಆಯ್ತು. ನಡಿಬೇಕು, ಮಾಡಬೇಕು, ನನ್ನ ಹಣೆ ಬರೀ ಈ ಥರ ಉಂಟು, ಅವನಿಗೆ ಕುಡಿಯೋದು ಆಸೆ ಉಂಟು.
ಎಂತ ಎಣ್ಣೆ ಅದು?
ತೆಂಗಿನೆಣ್ಣೆ.
ತೆಂಗಿನೆಣ್ಣೆ ಅಷ್ಟೇ ಕೇಳಿದಾರಾ?
ಇಲ್ಲ, ಹಾಗೆ ಮೊನ್ನೆಲ್ಲ.
ಸರ್ಕಾರದ ಸೌಲಭ್ಯಗಳು, ಸವಲತ್ತುಗಳು ಇಂಥವ್ರಿಗೆ ನಿಜಕ್ಕೂ ಹೋಗಿ ತಲುಪಬೇಕಾಗಿರುವಂಥದ್ದು, ಇದನ್ನ ತಲುಪಿಸಬೇಕಾಗಿರುವಂಥದ್ದು ಅಧಿಕಾರಿಗಳು, ಜನಪ್ರತಿನಿಧಿಗಳು. ಆದ್ರೆ ಆ ಕೆಲಸವನ್ನ ಅಟ್ಲೀಸ್ಟ್ ಈ ವರದಿಯನ್ನ ನೋಡಾದ್ಮೇಲಾದ್ರೂ ಹೋಗಿ ಮಾಡ್ಲಿ. ಇವಿಷ್ಟು ಇವರೆಗಿನ ಸುದ್ದಿ. ನೋಡ್ತಾರೆ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.